ಇವತ್ತು ಮಹಾಶಿವರಾತ್ರಿ ಹಬ್ಬದ ದಿನವೂ ಕೂಡ ನೀರಿಲ್ಲ ಅಂತ ಹೇಳಿ ಜನರು ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಸ್, ಹಬ್ಬದ ದಿನವೂ ನೀರಿಲ್ಲ ಅಂತ ಖಾಲಿ ಬಿಂದಿಗೆಗೆ ಪೂಜೆಯನ್ನ ಮಾಡಲಾಗಿದೆ. ಕುಡಿಯೋ ನೀರಿಗಾಗಿ ರೊಚ್ಚಿಗೆದ್ದಿದ್ದಾರೆ ತಿಪ್ಪೇನಹಳ್ಳಿ ಜನರು. ಖಾಸಗಿ ಟ್ಯಾಂಕರ್ ಅನ್ನ ತಡೆದು ನೀರು ಹಿಡಿದುಕೊಂಡಿದ್ದಾರೆ. ನೀರಿಲ್ಲ, ನಿನ್ನ ಟ್ಯಾಂಕರ್ ರಿಜಿಸ್ಟರ್ ಆಗಿದೆಯಾ ಅಂತ ಇದೇ ಸಂದರ್ಭದಲ್ಲಿ ಸ್ಥಳೀಯರು ಪ್ರಶ್ನೆಯನ್ನ ಮಾಡಿದ್ದಾರೆ. ಬೇರೆ ಕಡೆ ಹೋಗ್ತಾ ಇದ್ದಂತಹ ಟ್ಯಾಂಕರ್ ಅನ್ನ ತಡೆದು ನೀರನ್ನ ಹಿಡಿದುಕೊಂಡಿದ್ದಾರೆ. ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ಇದು ಆ ಏರಿಯಾಗೆ ಬಂದಿರುವಂತಹ ಟ್ಯಾಂಕರ್ ಅಲ್ಲ, ಬೇರೆ ಕಡೆ ಹೋಗ್ತಾ ಇದ್ದಂತಹ ಒಂದು ಪ್ರೈವೇಟ್ ಟ್ಯಾಂಕರ್ ಆಗಿತ್ತು. ಸೊ ಆ ಟ್ಯಾಂಕರ್ ಅನ್ನ ಅಡ್ಡಗಟ್ಟಿ ರಿಜಿಸ್ಟ್ರೇಷನ್ ಆಗಿದೆಯಾ ಅಂತ ಪ್ರಶ್ನೆ ಮಾಡಿ ಇದೇ ಸಂದರ್ಭದಲ್ಲಿ ನೀರನ್ನ ಹಿಡಿದುಕೊಂಡಿದ್ದಾರೆ. ಹಾಗೆ ಇಲ್ಲಿ ವಿಶೇಷವಾಗಿ ಪೂಜೆಯನ್ನ ಕೂಡ ಮಾಡಲಾಗಿದೆ. ಖಾಲಿ ಬಿಂದಿಗೆಗೆ ಪೂಜೆಯನ್ನ ಮಾಡಿದ್ದಾರೆ ತಿಪ್ಪೇನಹಳ್ಳಿ ಜನರು. ಕುಡಿಯೋ ನೀರ್ಗಾಗಿ ರೊಚ್ಚಿಗೆದ್ದಿದ್ದಾರೆ ಅಂತಾನೆ ಹೇಳಬಹುದು. ಹಬ್ಬದ ದಿನಾನೂ ಕೂಡ ನಮಗೆ ನೀರಿಲ್ಲ, ಕುಡಿಯೋದಕ್ಕೂ ಕೂಡ ನೀರಿಲ್ಲ ಅಂತ ಬಿಂದಿಗೆಗೆ ಇಲ್ಲೇ ಇಲ್ಲಿ ಪೂಜೆಯನ್ನ ಸಲ್ಲಿಸಲಾಗಿದೆ. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ನೀವು ಕೂಡ ಬಿಂದಿಗೆಗಳನ್ನೆಲ್ಲ ಮುಂದೆ ಇಟ್ಟುಕೊಂಡು ನೀರ್ಗಾಗಿ ಕಾದು ಕುಳಿತಿದ್ದಾರೆ ತಿಪ್ಪೇನಹಳ್ಳಿ ಮಂದಿ. ಇವತ್ತು ಮಹಾಶಿವರಾತ್ರಿ ಹಬ್ಬದ ದಿನವೂ ಕೂಡ ನಮ್ಗೆ ನೀರಿಲ್ಲದಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಇಲ್ಲಿನ ಜನರು ರೊಚ್ಚಿಗೆದ್ದಿದ್ದಾರೆ.
ಎಲ್ಲ ಈ ಕಡೆನೇ ಬನ್ನಿ ಸರ್, ಹಿಂದೆ ಬಾ. ಸರ್ಕಾರ ಅಂತೆ ಸರ್ಕಾರ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಸರ್, ನಿಜಕ್ಕೂ ಕೂಡ ಈ ದೃಶ್ಯಾವಳಿಗಳನ್ನೆಲ್ಲ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಹೇಗಪ್ಪ ಬೆಂಗಳೂರಿನಲ್ಲಿ ವಾಸ ಮಾಡೋದು ಅನ್ನೋ ಭಯ ಎಲ್ರಿಗೂ ಕೂಡ ಕಾಡುತ್ತೆ, ನಮಗೂ ಕೂಡ ಭಯ ಶುರುವಾಗುತ್ತೆ ಅಂತಾನೆ ಹೇಳಬಹುದು. ಈಗಷ್ಟೇ ಬೇಸಿಗೆ ಶುರುವಾಗಿದೆ, ಮಾರ್ಚ್ ಈಗ ಒಂದು ವಾರ ಕಳೀತಾ ಇದೆ, ಇನ್ನು ಬೇಸಿಗೆ ಎರಡು ಮೂರು ತಿಂಗಳ ಕಾಲ ಇರಲಿದೆ. ಹಾಗಾದ್ರೆ ಈ ಎರಡು ಮೂರು ತಿಂಗಳ ಕಾಲ ಬೆಂಗಳೂರಿನಲ್ಲಿ ವಾಸ ಮಾಡೋದು ಹೇಗೆ ಅನ್ನೋ ಆತಂಕ ಕೂಡ ಶುರುವಾಗಿದೆ ಅಂತಾನೆ ಹೇಳಬಹುದು. ಕೇವಲ ತಿಪ್ಪೇನಹಳ್ಳಿಯ ಪರಿಸ್ಥಿತಿ ಮಾತ್ರ ಈ ರೀತಿ ಅಲ್ಲ, ಬೆಂಗಳೂರಿನ ದೊಡ್ಡ ದೊಡ್ಡ ಏರಿಯಾಗಳಲ್ಲೂ ಕೂಡ ಕುಡಿಯೋದಕ್ಕೂ ನೀರಿಲ್ಲದೆ ಜನರು ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತಾನೆ ಹೇಳಬಹುದು. ಒಂದು ರೀತಿ ಹನಿ ಹನಿ ನೀರಿಗೂ ಕೂಡ ಹಾಹಾಕಾರ ಶುರುವಾಗ್ಬಿಟ್ಟಿದೆ ಬೆಂಗಳೂರಿನಾದ್ಯಂತ. ಈ ಕಡೆ ತಿಪ್ಪೇನಹಳ್ಳಿಯ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಎಲ್ಲೋ ಬೇರೆ ಕಡೆ ಹೋಗ್ತಾ ಇದ್ದಂತಹ ಟ್ಯಾಂಕರ್ ಅನ್ನೇ ಅಡ್ಡಗಟ್ಟಿ ನೀರ್ ಬೇಕೇ ಬೇಕು ನಮಗೆ ಅಂತ ಹೇಳಿ ಇಲ್ಲಿನ ನಿವಾಸಿಗಳು ನೀರನ್ನ ಹಿಡಿದುಕೊಳ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದು. ಅಂದ್ರೆ ಈಗ ಜನಕ್ಕೆ ಹೆಂಗಾಗೋಗಿದೆ ಅಂದ್ರೆ ನೀರು ಕಣ್ಣಿಗೆ ಬಿದ್ರೆ ಸಾಕು, ಆ ನೀರನ್ನ ಹಿಡಿದುಕೊಳ್ಬೇಕು, ನಮಗೆ ನೀರು ಬೇಕು ಅಂತ ಹೇಳಿ ಅಡ್ಡಗಟ್ಟಿ ಈಗ ನೀರನ್ನ ತೆಗೆದುಕೊಳ್ಳಿ ಹೋಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಬೇರೆ ಕಡೆ ಹೋಗ್ತಾ ಇದ್ದಂತಹ ಒಂದು ಖಾಸಗಿ ಟ್ಯಾಂಕರ್ ಅನ್ನ ಅಡ್ಡಗಟ್ಟಿ ನೀರನ್ನ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ತಿಪ್ಪೇನಹಳ್ಳಿ ನಿವಾಸಿಗಳು ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಒಂದು ಕಡೆ ಆ ಧಮಕಿ ಹಾಕಿ ನೀರನ್ನ ಹಿಡ್ಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ನಿಮ್ಮ ಟ್ಯಾಂಕರ್ ರಿಜಿಸ್ಟ್ರೇಷನ್ ಆಗಿದೆಯಾ, ಸರ್ಕಾರ ನೋಂದಣಿ ಮಾಡಿಸ್ಕೊಳ್ಬೇಕು ಅಂತ ಆದೇಶವನ್ನ ಹೊರಡಿಸಿತ್ತು. ನಿಮ್ಮ ಟ್ಯಾಂಕರ್ ಆಗಿಲ್ವಾ, ಹಾಗಾದ್ರೆ ಸರ್ಕಾರವೇ ನಿಮ್ಮ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಧಮಕಿಯನ್ನ ಹಾಕಿ ತಿಪ್ಪೇನಹಳ್ಳಿ ಸ್ಥಳೀಯರು ಟ್ಯಾಂಕರ್ ಅನ್ನ ಅಡ್ಡಗಟ್ಟಿ ನೀರನ್ನ ಹಿಡಿದುಕೊಂಡಿದ್ದಾರೆ. ಈ ಕಡೆ ವಿಶೇಷವಾಗಿ ಖಾಲಿ ಬಿಂದಿಗೆಗೆ ಪೂಜೆಗಳನ್ನ ಕೂಡ ನೆರವೇರಿಸಿದ್ದಾರೆ. ಹಬ್ಬದ ದಿನವೂ ಕೂಡ ನಮ್ಮ ಏರಿಯಾದಲ್ಲಿ ನೀರಿಲ್ಲದಂತಾಗೋಯ್ತು, ವಾರಕ್ಕೋ ಅಥವಾ ಹದಿನೈದು ದಿನಕ್ಕೋ ಒಂದ್ಸಲ ನೀರು ಬರುತ್ತೆ, ಎಲ್ಲಿ ಸಾಕಾಗುತ್ತೆ ಆ ನೀರು, ಕುಡಿಯೋದಕ್ಕೂ ಕೂಡ ನೀರಿಲ್ಲ ಅಂತ ಹೇಳಿ ಸಿಲಿಕಾನ್ ಸಿಟಿ ಮಂದಿ ಪರದಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಖಾಲಿ ಬಿಂದಿಗೆಗಳನ್ನ ಮುಂದೆ ಇಟ್ಕೊಂಡು ಪ್ರೊಟೆಸ್ಟ್ ಕೂಡ ನಡೆಸಿದ್ದಾರೆ ತಿಪ್ಪೇನಹಳ್ಳಿ ಸ್ಥಳೀಯರು.
ಸರ್ಕಾರ ಅಂತೆ ಸರ್ಕಾರ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.